Good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಿಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ, ಸ್ಕಿನ್ ಡಾಕ್ಟರ್ ಹತ್ರ. ಎರಡು ಡಾಕ್ಟರು ಒಂದೇ ಪ್ಲೇಸಲ್ಲಿರೋದು, ಒಬ್ಬರೇ. ಸೊ ಅವರಿಗೆ ತೋರಿಸ್ಬೇಕಂತ ಹೋಗ್ತಾ ಇದೀವಿ. ಮಮ್ಮಿಗಂತೂ ಎಕ್ಸ್ಟ್ರೀಮ್ hairfall ಆಗ್ತಿದೆ ಫ್ರೆಂಡ್ಸ್, ಏನಕ್ಕೆ ಆಗ್ತಿದೆ ಅಂತ ಗೊತ್ತಿಲ್ಲ. ಹಾಗಾಗಿ ತೋರಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಪಾಪಕ್ಕೆ ಸ್ವಲ್ಪ ತೋರಿಸ್ಬೇಕಿತ್ತು, ನಾರ್ಮಲ್ ಚೆಕಪ್ಪು. ಹಬ್ಬ ಒಂದು ನಿಮಿಷ ಕೀ ಹಾಕ್ಬಿಡ್ತೀನಿ. ಪಾಪುಗೆ ನಾರ್ಮಲ್ ಚೆಕಪ್ ಇದೆ, ಸೊ ಹೋಗಬೇಕು. ಎಷ್ಟೋ ದಿನ ಆದಮೇಲೆ ವ್ಲಾಗ್ ಶುರು ಮಾಡಿದ್ದೀನಿ, ಅವನ್ನ ತೋರಿಸ್ಬೇಕು ಅಂದ್ಕೊಂಡೆ, ಮಮ್ಮಿ ಕರ್ಕೊಂಡು ಹೋಗಿದ್ದಾರೆ. ಬನ್ನಿ ತೋರಿಸ್ತೀನಿ.
ಎಡಕ್ಕೆ ತಿರುಗಿ.
ಸೊ ಫ್ರೆಂಡ್ಸ್ ನೋಡಿ, ಮಮ್ಮಿನ ತೋರಿಸ್ತಾ ಇದ್ದೀನಿ. ಮಮ್ಮಿಗೆನೆ ಎಕ್ಸ್ಟ್ರೀಮ್ hairfall ಆಗ್ತಾ ಇರೋದು, ಏನಕ್ಕೆ ಅಂತ ಗೊತ್ತಿಲ್ಲ.
ಅಯ್ಯೋ, ಇವಳ್ದೊಂದು ದೊಡ್ಡ ಕಾಟ, hairfall hairfall. ಎಲ್ಲರೂ ನನ್ನ ಮನೇಲಿ ಎಷ್ಟು ಕಾಟ ಕೊಡ್ತಾಳೆ ಅಂತಂದ್ರೆ, ಮಮ್ಮಿ ಹಾಸ್ಪಿಟ್ಲ್ ಹೋಗೋಣ, hairfall ಆಗುತ್ತೆ.
ನಾವು ಮಮ್ಮಿ ನಾವೇ ಟ್ರೀಟ್ಮೆಂಟ್ ತಗೊಳ್ಳೋಕ್ಕಿಂತ ಡಾಕ್ಟರ್ ನಿಮಗೆ ಬೆಸ್ಟ್ ಹೇರ್ ಆಯಿಲು
ನಾನು ತಗೊಳ್ಳೋದಿಲ್ಲ
ಶಾಂಪೂ ರೆಫರ್ ಮಾಡ್ತಾರೆ ಫ್ರೆಂಡ್ಸ್, ನಿಜ.
ನನಗೆ ಇಲ್ಲಿವರೆಗೂ hairfall ಆಗ್ತಿರ್ಲಿಲ್ಲ.
ಹೌದು.
ಮತ್ತೆ ನನ್ನ ಮನೇಲೆ ಎಣ್ಣೆ ತಯಾರಿ ಮಾಡ್ಕೊಂಡೆ, ನನ್ನ ಕೂದಲು ತುಂಬಾ ಚೆನ್ನಾಗಿ ಬಂದಿತ್ತು.
ಉದುರುತ್ತಾ ಇರ್ಲಿಲ್ಲ ಮಮ್ಮಿ.
ಒಂದು 15 ದಿನದಿಂದ ಸ್ವಲ್ಪ ತುಂಬಾ hairfall ಆಗ್ತಿದೆ.
ಸ್ಕ್ಯಾಲ್ಪ್ ಎಲ್ಲ ಲೂಸ್ ಆಗಿದ್ರೆ ಏನಾದರೂ ಟ್ರೀಟ್ಮೆಂಟ್ ಕೊಡ್ತಾರೆ ಮಮ್ಮಿ, ಸುಮ್ಮನೆ ಯಾಕೆ. ನೋಡಿ ಪರಮ್ನ ನೋಡಿ ಫ್ರೆಂಡ್ಸ್, ತೋರಿಸಿ ಅಂದ್ರಲ್ಲ,
ಪರಮನ ಮನೇಲಿ ತೋರಿಸಿ, ಗಾಳಿ ಬರ್ತದೆ.
ಗಾಳಿ ಅಲ್ಲಿ ತೋರಿಸ್ತೀನಿ ಹಾಸ್ಪಿಟ್ಲಲ್ಲಿ. ಸೊ ಬನ್ನಿ ಇವಾಗ ಗಾಡಿ ಹೋಗೋಣ ಹಾಸ್ಪಿಟಲ್. IVFಗೆ ಸಕ್ಸಸ್ಫುಲಿ.
ಅಮ್ಮಮ್ಮನೇ ನೋಡ್ತಾನ, ಯಾಕೆ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದಾರೋ ಅಂತ ಅವನಿಗೆ.
ತೋರ್ಸಾಯ್ತಲ್ಲ ಇವಾಗ.
ಕ್ಯೂಟಿ ಬಾಯ್.
ತೋರ್ಸಾಯ್ತಲ್ಲ, ತೋರ್ಸಾಯ್ತು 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 ತೋರ್ಸಾಯ್ತು. ನಗು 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 ನಗ್ತವನೆ ಮಮ್ಮಿ.
ರಾಜ್ಕುಮಾರ್ ಅಲ್ವಾ?
ಯಾರಿದು?
ನಮ್ಮ ಪರಮ್ ಗೌಡ್ರು.
ಎಲ್ಲ ಕೂದಲು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟೆ ಮಮ್ಮಿ.
ಏನಮ್ಮ?
ಮುಂದಕ್ಕೆ ಹೋಗ್ಬಿಟ್ಟಿದೆ.
ನೀನಾ ಬಿಂದು ನಗು
ಸೊ ಫ್ರೆಂಡ್ಸ್, ಹಾಸ್ಪಿಟಲಿಂದ ಬಂದು ರೆಸ್ಟ್ ಮಾಡಿ, ಅಂದರೆ ಊಟ ಮಾಡಿ ರೆಸ್ಟ್ ಮಾಡಿ, ಇವಾಗ ಮತ್ತೆ 6:30 ಆಗೋಯ್ತು ನನ್ನ ವ್ಲಾಗ್ನ ಕಂಪ್ಲೀಟ್ ಮಾಡೋದಕ್ಕೆ, ಸಾರಿ ಕಂಟಿನ್ಯೂ ಮಾಡೋದಕ್ಕೆ. ನಮ್ಮ ಪಕ್ಕದ ಮನೆ ಆಂಟಿ ಟೆಂಪಲ್ಗೆ ಹೋಗಿದ್ರು, ಅವರೆಲ್ಲೋ ತಮಿಳ್ನಾಡಿಗೆ. ಅವ್ರಿಗೆ ಇವಾಗ ಶ್ರಾವಣ, ಅಂದರೆ ಅವ್ರು ಇವಾಗ ಶ್ರಾವಣ ಮಾಡ್ತಾರೆ, ನಾವೆಲ್ಲ ಶ್ರಾವಣ ಮುಗಿಸಿದ್ಮೇಲೆ ಅವ್ರು ಶ್ರಾವಣ ಮಾಡ್ತಾರೆ. ಅಲ್ಲಿಂದ ಪ್ರಸಾದ ಎಲ್ಲ ತಂದರು. ಅವ್ರಿಗೆ ಬುಜ್ಜಿ ಅಂದರೆ ಎಷ್ಟು ಇಷ್ಟ ಅಂದರೆ ಅಂಕಲ್ಗೆ ಮತ್ತು ಆಂಟಿಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಮಕ್ಕಳು ಒಬ್ಬರು ಡಾಕ್ಟರು, ಇನ್ನೊಬ್ಬರು ಮುಂಬೈಯಲ್ಲಿ ಸ್ಟಡಿ ಮಾಡ್ತಿದ್ದಾರೆ, ಅಷ್ಟು ದೊಡ್ಡ ಮಕ್ಕಳಿದ್ದಾರೆ. ಬಟ್ ಬುಜ್ಜಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಚಿಕ್ಕ ಚಿಕ್ಕ ಮಕ್ಕಳಿಲ್ಲ ಅಲ್ವ ಇವಾಗ, ಬುಜ್ಜಿನ ಅವಾಗಿಂದನೂ ಅವ್ರು ಬಂದಾಗಿಂದನೂ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟು. ಬುಜ್ಜಿಗೂ ಅಷ್ಟೇ, ಅವ್ರಂದರೆ ಇಷ್ಟ, ಅಂಕಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಬುಜ್ಜಿಗೋಸ್ಕರ ಆಟ ಆಡೋದಕ್ಕೆ ಅಂತ ತಂದಿದ್ದಾರೆ, ಮತ್ತು ಪ್ರಸಾದ ತಂದು ಕೊಟ್ಬಿಟ್ಟು ಹೋದರು. ಇವಾಗ ಅಡುಗೆ ಮಾಡಬೇಕು. ಅಡುಗೆಗೆ ಹೀರೆಕಾಯಿ ಇದೆ, ಹೀರೆಕಾಯಿ ತರಿಸಿದ್ದೀನಿ ಇವಾಗ. Lights on. ಹೀರೆಕಾಯಿ ಮಮ್ಮಿ ಇದ್ದಾರೆ, ಮಮ್ಮಿ ಮಾಡ್ತಾರೆ I think. Masala Puri ತಂದಿದ್ದಾರೆ ಮಮ್ಮಿ, ಅದನ್ನಿನ್ನ ಬುಜ್ಜಿ ತಿಂದಿಲ್ಲ. ಮತ್ತು ಪ್ರಸಾದ ದೇವಸ್ಥಾನಕ್ಕೆ ಹೋಗಿದ್ರಲ್ವ, ಪ್ರಸಾದ ತೊಗೊಂಡು ಬಂದು ಎಲ್ಲ ಡಿಮ್ ಹೊಡಿತಾ ಇದೆ. ಇಲ್ಲಿ ಏನೋ ಲಾಡು ಥರ ಇದೆ, ಅಂದರೆ ದೇವ್ರ ಪ್ರಸಾದ ತಮಿಳ್ನಾಡಿಗೆ ಹೋಗಿದ್ರಲ್ಲ, ಸೊ ಅಲ್ಲಿಂದ ಹಲ್ವಾ ಪ್ರಸಾದ ಎಲ್ಲನೂ ತಂದು ಕೊಟ್ಬಿಟ್ಟು ಹೋದರು. ಪರಮ್ ಮಲಗಿದ್ದಾನೆ. ತುಂಬ ಜನ ಪರಮ್ನಾಗ ತೋರಿಸಲ್ಲ ತೋರಿಸಲ್ಲ ಅಂತ ಕೇಳ್ತೀರಾ. ಈ ವರ್ಕ್ ಬ್ಯುಸಿಯಲ್ಲಿ ಪರಮ್ನೂ ತೋರ್ಸೋಕ್ಕಾಗಲ್ಲ, ಮತ್ತು ಬುಜ್ಜಿನೂ ತೋರಿಸಲ್ಲ, ವೀಡಿಯೋನೂ ಮಾಡಲ್ಲ ಕರೆಕ್ಟಾಗಿ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಪರಮ್ ಹಾಸ್ಪಿಟಲ್ಗೆ ಹೋಗಿ ಬಂದ್ವಾ, ಮಮ್ಮಿಗೆ ಹೇಳಿದ್ರು ಡಾಕ್ಟರು, ಅಂದರೆ ಸ್ಕಾಲ್ಪ್ ಲೂಸ್ ಆಗಿರುತ್ತೆ, ಅಂದರೆ ಇವಾಗ ಏಜ್ ಆಗ್ತಾ ಆಗ್ತಾ ಸ್ಕಾಲ್ಪ್ ಪ್ರಾಬ್ಲಮ್ ಶುರುವಾಗಿರುತ್ತೆ, ಹಾಗಾಗಿ ಅದು ರೂಟೇ ಸ್ಟ್ರಾಂಗ್ ಆಗಂಗೆ ಮೆಡಿಸನ್ ಕೊಡ್ತೀನಿ ಅಂತ ಸಿರಮ್ ಕೊಟ್ಟರು. ಅಂದರೆ ಪ್ರಿಸ್ಕ್ರಿಪ್ಷನ್ ಕೊಟ್ಟರು, ಸಿರಮ್ ಅವೈಲಬಲ್ ಇಲ್ಲ, ಸಿಟಿಗೆ ಹೋಗ್ಬೇಕು ಡೈರೆಕ್ಟು. ಇಲ್ಲಿ ಅಪೋಲೋ ಫಾರ್ಮಸಿಲೆಲ್ಲ ಅವೈಲಬಲ್ ಇಲ್ಲ. ಮತ್ತು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅವ್ರಿಗೆ, ಒಂದಷ್ಟು ಮೆಡಿಕೇಷನ್ಸ್ಗಳನ್ನ ಕೊಟ್ಟಿದ್ದಾರೆ. ನೋಡೋಣ, ನೋಡಬೇಕು. ಅಂದರೆ ಅವ್ರಿಗೆ ಎಕ್ಸ್ಟ್ರೀಮಾಗಿ ಹೇರ್ ಫಾಲ್ ಆಗ್ತಾಯಿತ್ತು. ನಾನು ನಮ್ಮ ಮಮ್ಮಿ ಬೇಡ ಬೇಡ ಎಲ್ಲದನ್ನು ಯಾರು ತೋರಿಸ್ತಾರೋಗೆ ನಾನು ಆಯಿಲ್ ಮಾಡ್ಕೋತೀನಿ ಸರಿ ಅಂತಂದರು. ಅಂದರೆ ಅವರು ತುಂಬಾ ಮೆಡಿಸನ್ ತೊಗೊಳ್ಳೋದ್ರಿಂದ ರೂಟ್ಸ್ ಎಲ್ಲ ಇದಾಗುತ್ತೆ. ಇಷ್ಟು ದಿನ ಅವ್ರು ಹೇರ್ ಫಾಲ್ ಆಗದೆ ಇರೋದೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಹಾರ್ಮೋನ್ಸ್ಗೆ ಅವ್ರು ರೆಗ್ಯುಲರಾಗಿ ಡೈಲಿ ಮೆಡಿಸನ್ ತೊಗೊಳ್ಳೋದ್ರಿಂದ ಅವ್ರಿಗೆ ಈ ಪ್ರಾಬ್ಲಮ್ಸ್ ಎಲ್ಲ ಮೊದಲಿಂದನೇ ಶುರು ಆಗಬೇಕಿತ್ತು ಅಂತ ಹೇಳ್ತಿದ್ರು. ಬಟ್ ಅದೇ ಅವ್ರದ್ದು ಮೆಡಿಕೇಷನ್ ಎಲ್ಲ ಕೊಟ್ಟಿದ್ದಾರಲ್ವ, ಸೀರಮು ಟ್ಯಾಬ್ಲೆಟು ಎಲ್ಲ ಕಂಟಿನ್ಯೂಸ್ ಆಗಿ ಒಂದು 2 ಮಂತ್ಸ್ ತೊಗೊಳ್ಳಿ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ತೋರಿಸ್ತೀನಿ ನಾನು ಏನೇನು ಕೊಟ್ಟಿದ್ದಾರೆ ಅಂತ. ಫ್ರೆಂಡ್ಸ್, ಸಿರಮ್ ಒಂದು ಸಿಗಲಿಲ್ಲ, ಮತ್ತು ಸ್ಯಾಚಸ್ ಕೊಟ್ಟಿದ್ದಾರೆ. ಸ್ಯಾಚಸ್ ಅಂದರೆ ಇದನ್ನು ಡೈಲಿ ಒಂದೊಂದು ನೀರಿಗೆ ಹಾಕೊಂಡು ಕುಡಿಯೋದು. ಇದು ಬಂದು ಕೊಲೆ ಕ್ಯಾಲ್ಸಿ ಪೇರಿಯೋ ಏನೋ ಇದೆ ಫ್ರೆಂಡ್ಸ್, ಇದೇನೋ ಇಷ್ಟು ಉದ್ದ ಇದೆ. ಬುಜ್ಜಿ ಕ್ಲೋಸ್ ಮಾಡಿ ಮಗ್ನೆ. ಮತ್ತು ಇದು ಹೇರ್ ಬ್ಲಷ್ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಇದು ಈ ಥರ ಇದನ್ನು ತಗೋಬೇಕು.
ಅಂದರೆ ಇದು ನಾನು ತೋರಿಸಿ ಬೇರೆಯವ್ರು ಯಾರು ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಇವಾಗ ಸಿರಪ್ನ ಮಕ್ಕಳಿಗೆ ಕೊಟ್ಟು, ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಸಿರಪ್ ಕೊಟ್ಟು, ಡಾಕ್ಟರ್ ಕೊಟ್ಟಿರೋ ಸಿರಪ್ನ ಯೂಸ್ ಮಾಡಿ ಎಷ್ಟು ಮಕ್ಕಳು ಸುಮ್ಮನೆ ಇದಾಗಿದ್ದಾರೆ ಅಂತ ಗೊತ್ತಲ್ವ? ಯಾವುದೇ ಯೂಸ್ ಮಾಡೋಕ್ಕೆ ಮುಂಚೆ ಡಾಕ್ಟರ್ಸ್ನ ಕೇಳ್ಬಿಟ್ಟು ಒನ್ ಟೈಮ್ ಯೂಸ್ ಮಾಡಿ. ಓಪನ್ ಮಾಡ್ತೀಯಾ?
ಯಾರ್ದದು ಅಮ್ಮ?
ಅಮ್ಮಮ್ಮಂದು. ಓಪನ್ ಮಾಡ್ತೀಯಾ? ನಾನು ಓಪನ್ ಮಾಡಿಕೊಡ್ಲಾ? ಇನ್ನೊಂದೇನು ಆಟ ಸಾಮಾನು ತಂದಿದ್ದೀನಿ ಅಂದರು ಅಂಕಲು.
ಹಾಂ.
ಇನ್ನೊಂದು ಗದೆ.
ಗದ್ದೆ ಚೀಕುಗೆ.
ಚೀಕುಗೊಂದು ನಿನ್ಗೊಂದು ಅಂತನಾ? ಹ್ಞೂ, thanks ಹೇಳ್ದ ಅಂಕಲ್ಗೆ? ನಿಜ ಹೇಳ್ದ? ಹೋಗಿ ಬಂದು ಹೇಳ್ಬೇಕು ತಾನೇ? ಹಾಂ, thank you uncle.
ಮರ್ತೇ ಹೋಗ್ಬಿಟ್ಟು.
ಮರ್ತೇ ಹೋಗ್ಬಿಡ್ತೀಯ ನೀನು. ಇದೇನು ಅಂತ ನಾನು ಹೇಳ್ಕೊತೀನಿ. ಆಟ ಆಟ
ಬಾಲ್ಸ್ ಬಾಲ್ಸ್, ಗೊತ್ತು ಗೊತ್ತು.
ಜೋಡ್ಸು.
ಹಂಗೆ.
ಸ್ಟಾರ್ಟ್.
ಹಂಗ್ ಮಾಡ್ಬಾರ್ದು, ಮುಂದಕ್ಕೆ ಬಂದು ಹಂಗ್ ಬೀಳ್ಸ್ಬಾರ್ದು.
ಸರಿ ಆಯ್ತು, ಜೋಡ್ಸು, ಆಟ ಆಡು, ಓದಾಗಿದೆ ಅಲ್ಲ.
ಬುಜ್ಜಿ, ಅಲ್ಲಿಡು ಬುಜ್ಜಿ.
ಹಾಂ, ಟಿವಿ ಕೊಡಿಸ್ಬಿಡು. ಹಿಂಗೆ ಜೋಡ್ಸೋದು ಅನ್ಸುತ್ತಲ್ವ? ನಾವು ಇದೆಲ್ಲ ಜೋಡಿಸ್ತೀವಲ್ಲ ಮಾಲಲ್ಲಿ ಹಂಗೆ.
ಹಂಗಲ್ಲ ಬಿಡು.
ಎತ್ಕೊಂಬ ಎತ್ಕೊಂಬ. ಔಟ್ ಔಟು ವಿಶ್ವ ಈಗ. ಹಾಂ, ಈಗ ಮಾಮ.
ಬಂದೆ.
<laughs>